ಎಸ್ ಸಿದ್ದಪ್ಪ, ನಿವೃತ್ತ ಪ್ರಾಂಶುಪಾಲರು, professor from Government Science College, Bengaluru. ಇಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡಿದ್ದೇನೆ ಮತ್ತು ಮೈಸೂರು ಮಹಿಳಾ ಕಾಲೇಜಿನಲ್ಲಿ ಸಹ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದೆ. ನನ್ನ ಕ್ಷೇತ್ರ ದಾವಣಗೆರೆ. ಈಗ ಈ ಚುನಾವಣೆ, ಲೋಕಸಭೆ ಚುನಾವಣೆ ಬಗ್ಗೆ ನಾನು ನಮ್ಮ ನೆಚ್ಚಿನ ಅಭ್ಯರ್ಥಿ ವಿನಯ್ ಕುಮಾರ್ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ದೇವೆ. ನಮ್ಮ ನಿವೃತ್ತ ಪ್ರಾಂಶುಪಾಲರುಗಳು ಮತ್ತು ಸಮಾನ ಮನಸ್ಕರುಗಳು, ಅಹಿಂದ ವರ್ಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಎಲ್ಲ ವರ್ಗದ ಜನರು ಅವರ ಹಿಂದೆ ನಿಂತಿದ್ದೇವೆ. ಆದರೆ ನಿನ್ನೆ ಸಿದ್ದರಾಮಯ್ಯನವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಅಹಿಂದ ವರ್ಗದ ಮಹಾನಾಯಕರುಗಳು ಇವರು ನಮ್ಮ ಲೋಕಸಭಾ ಅಭ್ಯರ್ಥಿಯ ಬಗ್ಗೆ, ವಿನಯ್ ಕುಮಾರ್ GB ಇವರ ಬಗ್ಗೆ ನಿನ್ನೆ ನೀಡಿದ ಹೇಳಿಕೆ ದುರದೃಷ್ಟಕರ, ವಿಪರ್ಯಾಸವೇ ಸರಿ. ಅಹಿಂದ ವರ್ಗದ ಯುವಕರಲ್ಲಿ ತುಂಬ ಬೇಸರವನ್ನುಂಟು ಮಾಡಿದೆ. ಎಲ್ಲ ವರ್ಗ, ಅಹಿಂದ ವರ್ಗ ಅಂದರೆ irrespective of caste, creed, race, religion, ಇವರೆಲ್ಲರಲ್ಲಿಯೂ ತುಂಬ ನೋವನ್ನುಂಟು ಮಾಡಿದೆ. ಅದು ಅವರ ನುಡಿದಿರ್ತಕ್ಕಂಥ ಮಾತು, ವಿನಯ್ ಕುಮಾರ್ ಅವರಿಗೆ ಒಂದು ಮತವನ್ನು ನೀಡಬೇಡಿ ಅಂತಕ್ಕಂಥ ಹೇಳಿಕೆ ಮತ್ತು ನನಗೆ ಮತವನ್ನು ಅವರಿಗೆ ಹಾಕಿದ್ದೆ ಆದರೆ ನನಗೆ ವಿರೋಧಿಸಿದಂತೆ ಅಂತಕ್ಕಂಥದ್ದನ್ನು ಅಹಿಂದ ವರ್ಗದವರಿಗೆ ಕರೆ ನೀಡಿದ್ದಾರೆ. ಇದು ಅಹಿಂದ ವರ್ಗದ ಪ್ರತಿಯೊಂದು ವ್ಯಕ್ತಿಗಳ, ಅದರಲ್ಲಿ ಹೆಚ್ಚಿನದಾಗಿ ಯುವಕರಿಗೆ ತುಂಬ ನೋವನ್ನುಂಟು ಮಾಡಿದೆ. ದಾವಣಗೆರೆ ಕ್ಷೇತ್ರದಲ್ಲಿ ಹೆಚ್ಚು ಕಡಿಮೆ 13 ಲಕ್ಷದಷ್ಟು ಮತದಾರರು ಅಹಿಂದ ವರ್ಗದಕ್ಕೆ ಸೇರಿರ್ತಕ್ಕಂಥವ್ರು ಇದ್ದಾರೆ. ಇಲ್ಲಿ ಅಪರೂಪಕ್ಕೆ ವಿನಯ್ ಕುಮಾರ್ ಅಂತಕ್ಕಂಥ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿ ಸಿಕ್ಕಿದ್ದಾರೆ ನಮಗೆ. ತುಂಬ ಅಪರೂಪದ ವ್ಯಕ್ತಿ. ಯಾಕಂದರೆ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ, ಮೂರು ದೃಷ್ಟಿಕೋನಗಳನ್ನು ಇಟ್ಟುಕೊಂಡು ಬಂದಿರತಕ್ಕಂಥ, ರಾಜಕೀಯಕ್ಕೆ ಬಂದಿರತಕ್ಕಂಥ ವ್ಯಕ್ತಿ. ಏನು ಅವರು ಮೂರು ಅಂಶಗಳು, ಒಂದು ಮೊದಲನೆಯದು ಶಿಕ್ಷಣ ಬೇಕು, ಅದರ ಜೊತೆಯಲ್ಲಿ ಆರೋಗ್ಯ ಬೇಕು, ಮತ್ತು ಆರೋಗ್ಯ ಶಿಕ್ಷಣ ಸಿಕ್ಕ ಮೇಲೆ ಡೆವಲಪ್ಮೆಂಟ್ ಪ್ರಗತಿ ಬೇಕು.
ಉದ್ಯೋಗ.
ಹೌದು, ಡೆವಲಪ್ಮೆಂಟ್ ಪ್ರಗತಿ ಬೇಕು. ಅದರ ಜೊತೆಯಲ್ಲಿ ಆ ಪ್ರಗತಿಯಿಂದ ಪಡೆದಿರ್ತಕ್ಕಂಥ ಬೇರೆ ಏನಿದೆಯಲ್ಲ ಅದು ಲಾಭ, ಅದು ವಿಕೇಂದ್ರೀಕರಣಗೊಳ್ಳಬೇಕು. ಎಲ್ಲರಲ್ಲಿಯೂ ಸಮಾನವಾಗಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವರ್ಗಕ್ಕೂ ಅದು ಹಂಚಿಕೆ ಆಗಬೇಕು ಅನ್ನುವ ದೃಷ್ಟಿಕೋನದಿಂದ ಅವರು ರಾಜಕೀಯಕ್ಕೆ ಬಂದಿದ್ದಾರೆ. ಅಂಥ ಅಪರೂಪದ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಯನ್ನು ನಾವು ಬೆಂಬಲಿಸಬೇಕು. ಅಲ್ಲದೆ ಅವರ ಒಂದು IAS ಸಂಸ್ಥೆ ಇನ್ಸೈಟ್ ಅಂತಕ್ಕಂಥ ಒಂದು ಸಂಸ್ಥೆಯ ಮೂಲಕ ಇಡೀ ರಾಷ್ಟ್ರಕ್ಕೆ ಸುಮಾರು 1500 ಜನ IAS IPS ಅಧಿಕಾರಿಗಳನ್ನು ನೀಡಿದ್ದಾರೆ. ಈ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯೋದಕ್ಕೆ ಸಮರ್ಥರಾಗಿರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ, ಇಂಡಿವಿಜುವಾಲಿಟಿ ಇರ್ತಕ್ಕಂಥ, ದೇಶದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಂದು ಪ್ರಜೆಗಳನ್ನು ಅವರಿಗೆ ದೇಶಕ್ಕೆ ಕೊಡುಗೆಯಾಗಿ ಅವರ ಸಂಸ್ಥೆಯಿಂದ ತರಬೇತಿಯ ಮೂಲಕ ನೀಡಿದ್ದಾರೆ. ಇಂಥ ಒಬ್ಬ ಅಹಿಂದ ವರ್ಗದ ವ್ಯಕ್ತಿಯನ್ನು ನಾವು ಬೆಂಬಲಿಸಬೇಕಾಗಿದೆ ಇವತ್ತಿನ ದಿನ. ಆದರೆ ಇಲ್ಲಿ ಇವತ್ತು ಕಾಂತರಾಜ ವರದಿ, ಜನಸಂಖ್ಯಾ ವರದಿ ಅಲ್ವ, ಜನಗಣತಿ ವರದಿ, ಇದನ್ನು ಕಸದ ಬುಟ್ಟಿಗೆ ಎಸೀರಿ, ಅದನ್ನು ಕಸದ ಬುಟ್ಟಿಗೆ ಎಸೀರಿ, ನಮಗೆ ಬೇಕಾಗಿಲ್ಲ ಅದು ಅಂತಕ್ಕಂಥ ಸವರ್ಣೀಯರ ಮಾತಿಗೆ ಇವತ್ತು ನಾವು, ಯಾಕೆಂದರೆ ಅಹಿಂದ ವರ್ಗಕ್ಕೆ ಸಮಾನ ಅವಕಾಶವನ್ನು ಕೊಡುವ ಒಂದು ದೃಷ್ಟಿಯಲ್ಲಿ ನೀಡಿರ್ತಕ್ಕಂಥ ವರದಿಯನ್ನು ಕಸದ ಬುಟ್ಟಿಗೆ ಎಸೀರಿ ಅಂತಕ್ಕಂಥ ಹೇಳುವಂಥ ಮಹನೀಯರಿಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಆ ವರದಿ ಇದೆ. ಆ ವರದಿಯನ್ನು ಧಿಕ್ಕರಿಸತಕ್ಕಂಥ ಜನಗಳಿಗೆ ತಾವು ಮತವನ್ನು ಕೇಳ್ತಕ್ಕಂಥದ್ದು ಎಷ್ಟು ವಿಪರ್ಯಾಸ, ಎಷ್ಟು ಬೇಸರದ ಸಂಗತಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಆದರೆ ವಿನಯ್ ಕುಮಾರ್ಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಭೂತಪೂರ್ವ ಬೆಂಬಲ ಇದೆ. ಯುವ ಜನಾಂಗ, ಪ್ರತಿಯೊಂದು ವರ್ಗದವರಲ್ಲಿಯೂ ಸಹ, ಪ್ರತಿಯೊಂದು ಜಾತಿ ಧರ್ಮದವರು ಸಹ ಅವರಿಗೆ ಇವತ್ತು ಬೆಂಬಲವಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾವು ವಿಜಯವನ್ನು ಸಾಧಿಸ್ತೇವೆ. ಅವರನ್ನು ಅಂಥ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಯನ್ನು ಇವತ್ತು ಲೋಕಸಭೆಗೆ ನಾವು ಕಳಿಸಿದ್ದೇ ಆದಲ್ಲಿ ನಮ್ಮ ಒಂದು ಹೆಗ್ಗಳಿಕೆ ಹೆಚ್ಚಾಗುತ್ತೆ, ಲೋಕಸಭೆಗೆ ಒಂದು ರೀತಿ ಗೌರವ ಸಿಗುತ್ತೆ. ಇವತ್ತು ಸರಿಯಾದ ಜನಗಳನ್ನು, ಸಾಮಾನ್ಯ ಜನಗಳನ್ನು ಕುರಿತು ಮಾತಾಡೋಕ್ಕೆ ಬರದೇ ಇರ್ತಕ್ಕಂಥ, ಅಕ್ಷರ ಜ್ಞಾನ ಇಲ್ಲದೆ ಇರ್ತಕ್ಕಂಥ, ಸಾಮಾನ್ಯ ಭಾಷೆಯಲ್ಲಿ ಮಾತಾಡ್ತಕ್ಕಂಥ ಆಗದೇ ಇರ್ತಕ್ಕಂಥವ್ರು ಇವತ್ತು ಲೋಕಸಭೆಗೆ ಹೋಗ್ತಾ ಇದ್ದಾರೆ. ಆದರೆ ಅದು ನಮ್ಮ ವಿನಯ್ ಕುಮಾರನ್ನು ನಾವು ಕಳಿಸಿದ್ದೇ ಆದರೆ ನಾವು ನಮ್ಮ ದೇಶದ ಒಂದು ಲೋಕಸಭೆಗೆ ನಾವು ಒಂದು ಗರಿಯನ್ನು ಹಿರಿಮೆ, ಹೆಚ್ಚಿನ ಇದನ್ನ ಹಿರಿಮೆಯನ್ನು ಕೊಟ್ಟಂಗೆ ಆಗುತ್ತೆ ಅಂತಕ್ಕಂಥ ಒಂದು ಮನೋಭಾವನೆಯಿಂದ ನಮ್ಮ ಯುವ ಜನತೆ ಇವತ್ತು ಒಂದೇ ಒಕ್ಕೊರಲಿನಿಂದ ಹುಚ್ಚೆದ್ದು ಕುಣಿತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಂತಿದ್ದೇವೆ, ಸಹಕರಿಸ್ತಾ ಇದ್ದೇವೆ.